ನರಸಿಂಹಣ ಮರ್ಯಾದ ಹೇಳ್ತಾ ಇದೀವಿ ನೀವು ಕೆಟ್ಟ ಮಾತು ಬೈಬೇಡ್ರಿ ನಮ್ಗೆ ನಾವು ದುಗ್ ಇದೀವಿ ನಮ್ಮ ಅಪ್ಪ ಸತ್ತ ಹತ್ತು ವರ್ಷ ಆಗೈತೆ ಫೆಬ್ರವರಿ ಐದ್ ತಾರೀಕು ಮಣ್ಣು ಇದ್ದೀವಿ ಆ ಮಣ್ ಮಾಡಕ್ಕೂ ನಿಮ್ದಾಗ ಬಿಡಲ್ವಲ್ಲ ನಿಮ್ ಮನೆ ಹಾಳ ಆಗುವಾಗ ನಿಮ್ ಮನೆಗ್ ಒಂದ್ ಹೆಣ ಬೀಳ

ನಮ್ಮಲ್ಲಿ ಲನ್ಲಾಕ್ ಮಾಡಲ್ಲ ಲಕ್ಷಟ ಆಗುತ್ತಾ ಅಕ್ಕಣ್ಣ ಅಣ್ಣಾ ನನಗೆ ಗ್ಯಾಸ್ಟ್ರಿಕ್ ಆಗೈತೆ ಅಣ್ಣಾ ಯಾಕಣ್ಣ ಗ್ಯಾಸ್ಟ್ರಿಕ್ ಆಗಲಿ ಟೇಕ್ ಮಾಡು ಅನ್ನೆಲ್ಲಾಗೂಟ್ ಬಿಡ್ತೀಯ ಆಗೈತೆ ಅಣ್ಣಾ ನಾನು ಏನು ನೋಡ್ರಿ ನಮ್ಮ ಯಾರು ನಮ್ಮ ಮಂಜುಗ ನಮ್ಮ ಗ್ಯಾಜೆಟ್ ಅಂತ ಒಂದು ಏನಾ ಕಾಲು ಕಟ್ಟಿ ನೋಡ್ರೆ ಬರೆ ಗ್ಯಾಪ್ ಇರೋದು ನಾವು ನಮ್ಮಣ್ಣಾ ಏನೋ ಒಂದು ದೋಸೆ ಆರನ್ ಮಾಡಿರೋ ಓಪರೇಟರ್ ಮೊದಲಿ ನೀವು ಏನು ಮಾಡೋಣ ನಾನು ನರ್ಸಿಮಣ್ಣಾ ನರ್ಸಿಮಣ್ಣಾ ಅಡೋ ಏನು ಕೆಲಸ ಮಾಡಿದ್ದೀನಾ ನೀರು ನೀವು ಐಫೋನ್ ನಮ್ಮ ಬಟ್ಟೆ ಹಾಕಿರೇಕೆ ಈ ರಾ ನನ್ನ ಮಕ್ಕಳು ನಮಗೆ ಸೊಳಡಿಸೊಳಡ್ರ ಸಿನಿಮಾ ದವರು ಕಷ್ಟ ಕೊಟ್ಟವರಲ್ಲ ನಾಯ್ ఏమకుమన్నను కూడా 100 కిలో కెరినో వదిపుట

అన్నా యా యా అన్నా ఓ ఏ కాలి నిమ్మ నల్ల అన్నా అన్నా ఏ ఈ ఫోన్ మార్రారు కంద్ర నిమ్మ నల్ల అన్నా నా

ஒ பட் <abolic narcscenes> <Amy. Hey. laughs> <know? so> <legitimacy> అరే హలో ఫైన క్యావో అనో అనో ఒరా ఒటుల్లిన తున్నై కం ఫైన క్యాయా అనో మొబైల్ హలో హలో నమస్తే గురుభ్యో హలో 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 గురుభ్యో ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ ಒಂದ್ ನಿಮಿಷ ನೀವು ಏನ್ ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಗಿಲ್ಲ ಉಚಿತವಾಗಿ ನಿಮಗೆ ನಿಮ್ಮ ಪ್ರಾಬ್ಲಮ್ ಗೆ ಸೊಲ್ಯೂಷನ್ ಕೊಡ್ತಾರೆ ಹಾ ಆಯ್ತು ನೋಡಿ ಗುರುಗಳಾದಂತಹ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ ಹಲೋ ಹಲೋ ಸ್ವಾಮಿ ನಮಸ್ತೆ ನಮಸ್ಕಾರ ನೋಡಪ್ಪ ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು ಆಯ್ತು ದುರ್ಗಾ ದುರ್ಗಾಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ದಾಂಪತ್ಯ ಕಲಹ ಸ್ತ್ರೀ ವಶೀಕರಣ ಆಮೇಲೆ ಕೋರ್ಟ್ ಕೇಸು ನಾನು ಕೇವಲ ಪರಿಹಾರ ಮಾಡ್ಕೊಡ್ತೀನಿ ಯಾವುದೇ ಒಂದು ವೆಚ್ಚವನ್ನು ಭರಿಸೋದಿಲ್ಲ ಆಯ್ತಾ ನಿಮ್ಮ ನಸಿಂ ನರಸಿಂಹರಾಜು ಯಾವ ರಾಶಿ ವೃಶ್ಚಿಕ ರಾಶಿ ರಾಜು ಓಂ ಎಂಬ ನೋಡಪ್ಪ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದ್ರೆ ಜನಗಳ ದೃಷ್ಟಿ ನಿನ್ಗೆ ಜಾಸ್ತಿ ಆಗ್ಬಿಟ್ಟಿದೆ ಸತ್ಯ ಅಲ್ವಾ ಜನಗುಳ ದೃಷ್ಟಿ ಅಂದ್ರೆ ಇದು ಗಣಸುದಾಮ ನರಸಮ್ಮರಾಯು ಗೊತ್ತಾಯ್ತು ಜನಗುಳ ದೃಷ್ಟಿ ಅಂತ ಅಂದ್ರೆ ನಿಮಗೆ ಅಕ್ಕಪಕ್ಕದವರು ಇವನು ತುಂಬಾ ಮುಂದುವರೆದು ಬಿಡ್ತಾವನಲ್ಲ ಇವನ ಹೆಂಗಾನಾ ಮಾಡಿ ನಾವು ಆಳ್ ಮಾಡಬೇಕು ಅನ್ನದೊಂದು ಜನಗಳು ನಿಮಗೆ ಸ್ವಾಮಿ ಮನೆಯಲ್ಲಿ ಯಾವಾಗ್ಲೂ ಗಲಾಟೆ ಏంటిಗೂ ನಿಮ್ಗೂ ಸಖತ್ ಗಲಾಟೆ ಇದು ಈ ಒಂದೇ ಸಮಕ್ಕೆ ಇದು ನಾಯಿಗಳಂತವರಲ್ಲ ಜನತಾ ಮಳೆಗೆ ಹ್ ಅಂತ ನೋಡಪ್ಪ ನಿನ್ಗೆ ಅದು ಮಕ್ಳು ನಿಮ್ಗೆ ಮಾತಿಗ್ ಮರ್ಯಾದಿ ಕೊಡಲ್ಲ ಊರಲ್ಲಿ ನಿನಗೆ ಆಗ್ಲಿಲ್ದವ್ರು ಮುಂದೆ ಚೆನ್ನಾಗಿ ಮಾತಾಡ್ತಾರೆ ನರಸಿಂಹಣ್ಣ ಅಂತಾರೆ ಹಿಂದೆ ನಿನಗೆ ಮಾಡ್ಬೇಕಾದ್ ಮಾಡ್ತಾರೆ ಆಯ್ತಾ ತಾಯಿ ಅನುಗ್ರಹದಿಂದ ನಿನ್ಗೆಲ್ಲಾ ಪರಿಹಾರ ಮಾಡ್ಕೊಡ್ತೀನಿ ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ ಹಾ ನಿನಿಗೆ ಒಟ್ನಾಗೆ ಎಲ್ಲ ಹೆಲ್ಪ್ ಮಾಡಿ ಕೊಡ್ತೀನಪ್ಪ ನಮ್ ಕೈಲಾದಷ್ಟು ಸಹಾಯ ಮಾಡಿ ಕೊಡ್ತೀವಿ ನಾವು ನಮ್ಗೆ ಒಂದ್ ಇದು ಆಗ್ಬೇಕಲ್ರ ಹೇಳಪ್ಪ ಮನೇದು ಒಂದ್ ಚೂರು ಮನೇದು ನಾನು ಪೂಜೆ ಮಾಡಿ ನಿಮ್ಗ್ ಒಂದ್ ವಸ್ತು ಕಳ್ಸಿ ಕೊಡ್ತೀನಿ ಅದನ್ ಮನೇಲಿ ಇಕ್ಕು ಮನೇಲಿ ಇಕ್ಕಂಡು ನಲವತ್ ಎರಡು ದಿವಸದಲ್ಲಿ ನೀನ್ ಏನ್ ಅನ್ಕೊಂಡಿದ್ಯ ನಿನ್ಗ್ ಏನೇನು ಎಲ್ಲ ಅಡ್ಡದಾರಿ ಎಲ್ಲ ಇದ್ ಮಾಡಿ ನಿನ್ಗ್ ಯಾರ್ಯಾರು ತೊಂದ್ರೆ ಕೊಡ್ತಾರೋ ಅವ್ರೆಲ್ಲ ಅವ್ರವ್ರ್ ಪಾಡಿಗ್ ಅವ್ರವ್ರೆ ಸುಮ್ನಾಗ್ತಾರೆ ಆಯ್ತಾ. ನಿง ಯಾರೇ ಏನು ತಂದ್ರೆ ಕೊಡಲ್ಲ ನೀನು ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ಹಾ ಮನೆ ಕಟ್ಟಬೇಕು ನಾನು ಜೀವನದಲ್ಲಿ ಇದು ಮಾಡಬೇಕು ನಿನಗೆ ಒಂದು ಆಭರಣ ಹಾಕަންಬೇಕು ಅಂತ ಶೋಕಿ ಬೇರೆ ಇದೆ ನಿನಗೆ ಅಲ್ವಾ ಅಲ್ಲಲ್ಲ ನಿಮಗೆ ಆಭರಣಗಳು ಹಾಕަންಬೇಕು ಜನಗಳಿಗೆ ತೋರಿಸ್ಕަންಬೇಕು ಅನ್ನೋದು ನಿನಗಿದು ಹಾ ಓಹೋ ಹಂಗಾಗಿ ಆಮೇಲೆ ನೀನು ಜಾಸ್ತಿ ಮಳೆಯೆ ನಾಯಿ ಬಡ್ಕಂತಾ ಅವರಾ ಆ ಟೈಪ್ ಬಡ್ಕಂತಾರ ಯಾವಾಗಲೂ ಬೇರೆ ಪರಸ್ಪರ ಸಂಬಂಧ ಇಲ್ಲ ಇದೆಯಲ್ಲಪ್ಪ ಇದೆ ಅಂತ ಗೊತ್ತಾಗ್ತಾ ಇದೆ ನಮ್ಗೆ ಅವ್ರ ಹೆಸರು ಮೂರ್ ಅಕ್ಷರದಿಂದ ಬರುತ್ತೆ ನೋಡಿ ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಡಿಕೊಂಡಿದೀಯ ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ ಹಾ ಆ ಹೆಂಗ್ಸಿನ ಜೊತೆ ನೀನ್ ಸಂಬಂಧ ಮಡಿಕೊಂಡಿದೀಯ ಬೇಕಾದ್ರೆ ಯಾರು ಅಂತ ಹೇಳು ಅಂದ್ರೆ ಹೆಸರು ಹೇಳ್ಬಿಡ್ತೀನಿ ಬೇಕಾರೆ ಅದೇನೋ ಎಲ್ಲಾ ಇವಾಗ ನೀವು ಸ್ವಾಮಿಗಳು ನೀವು ತಪ್ಪು ಮಾಡಿರಲ್ವ ಅಲ್ಲ ಅದು ಮನುಷ್ಯ ತಪ್ಪು ಮಾಡ್ತಾನೆ ಇನ್ ಯಾರ್ ಮಾಡಕ್ ಆಗುತ್ತೆ ಮನುಷ್ಯ ಮಾಡ್ಬೇಕಾಗಿರೋದು ಅಲ್ವಾ ನಾವ್ ಅದನ್ನ ತಪ್ಪು ಅಂತ ಹೇಳೋದಕ್ ಆಗಲ್ಲ ನೀನು ಆ ಮೂರ್ ಅಕ್ಷರ ಇದೆಯಲ್ಲ ಹೆಂಗ್ಸಿನ ಸಂಬಂಧ ಮಡಿಕೊಂಡಿದೆ ಅದು ನಿಮ್ ಮನೆಯವ್ರಿಗೆ ಏನು ಗೊತ್ತಾಗಿಲ್ಲ ಗುಟ್ಟುವಾಗಿ ನಡೆಸ್ತಾ ಇದೆಯಲ್ವಾ ಅದನ್ನೇನಿದ್ರಲ್ಲ ಸ್ವಾಮಿ ಅದು ಇವು ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರ ಚಿಲ್ಲರೆ ರನ್ ಹೊಡೆದ ಆಮೇಲೆ ತೊಂಬತ್ತೊಂದು ಜಡೇಜ ಹೊಡೆದ six four ಅಂತ ಆಮೇಲೆ ಇದು election ನಾಗ್ highest lead ಆಗಿ ಅಂತ ಅದನ್ನ ಹೇಳ್ಕೊಳ್ಳೋದಕ್ಕೆ ಒಂದು paper ಗೆ ತಟ್ಟೆ ತರ ಸಾರ್ ಅದು ಮಾಡ್ತಾ ಇದ್ದೀನಿ ಏನ್ ಆ ತರ ಮಾತಾಡ್ತಾ ನಾನು ನಿನ್ನ ಬಗ್ಗೆ ನಾನು ಹೇಳ್ತಾ ಇರೋದು ಅಷ್ಟೇ ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ ನೀನೇ ಅಲ್ವಾ ಈಗ ಯಾ ಮೂರ ಅಕ್ಷರ ಬೇಕಾದರೆ ಯಾರು ಅಂತ ಹೇಳಲ್ಲಬೇಕರೆ ಏನು ಬೇಡವಾ ಈಗ ಈಗ ನಿಮ್ಮನ್ನ ಕರೆ ಈಗ ನೀನು ನೀನ್ ಈಗ ಮನೆ ಕಟ್ಟಬೇಕು ಮನೆ ಕಟ್ಟಬೇಕಾದರೆ ನಿಮಗೆ ಏನು ಅಡೆತಡೆ ಆಗಬಾರದು ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರದು ಮನೆ ನಿಮಗೆ ಆಗ್ಬೇಕು ಎಸ್ಕೋರೆ ಫ್ಲೋರ್ ಕಟ್ಟಬೇಕು ಅಂತ ಇದೆಯಾ ಮನೆ ಬಿಡು ಹಾ ಎರಡು ಫ್ಯಾಡ್ ಗಂಡು ಮಕ್ಳು ಇರ್ಬೇಕಲ್ಲ ಓ ಇರಬೇಕಲ್ಲ ಇರಬೇಕಲ್ಲ ಅಲ್ಲ ನಿನಗೆ ಗೊತ್ತಿಲ್ವಾ ಓ ಇರ ಮತ್ತೆ ಇರಬೇಕಲ್ಲ ಅಂತ ನೀನು ಇರಬೇಕಲ್ಲ ಅಂತ ನಿನಗೆ ಗೊತ್ತಿಲ್ವಾ ನಿಂಗೆ ಜನ ಮಕ್ಳು ಅಂತ ಓ ನೀನು ಜನ ಮಕ್ಕಳು ಅಂತ ನಿನಗೆ ಗೊತ್ತಿಲ್ಲವನಪ್ಪ ಇರಬೇಕಲ್ಲ ಅಂತೀಯಲ್ಲ ಇಲ್ಲಿ ನಮ್ಮ ಇವೆಲ್ಲಾ ಇವರು ಮಕ್ಕಳು ಮರಿ ಅಲ್ಲ ನಿನಗೆ ಒಟ್ಟಿಗೆ ಒಂದು ಗಂಡು ಒಂದು ಹೆಣ್ಣು ಮಗು ಇದೆ ನಿನ್ನ ದಾಂಪ ಇದರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ ಓ ಅವತ್ತಿಂದ ಆ ವತ್ತಿಂದ ನಡಿತಾ ಇದೆ ಮಾಡ್ತಾ ಇದ್ದೀರಾ ಜನ ದೃಷ್ಟಿ ಜಾಸ್ತಿ ಇದೆ ಈಗ ತಿನ್ನೋದ್ ತಿನ್ನದ ನಮ್ಮನೆ ಅಣ್ಣ ಓಡದ ನಮ್ಮನೆ ಬಟ್ಟೆ ನಮ್ಮ ರೋಡಾಗೆ ಹೋಗಿರ್ತವೆಲ್ಲ ಒಂದ್ ಮಾತು ಕೇಳ್ಕೊಂಡು ಜೀವನ ಮಾಡಬೇಕು ಅಯ್ಯೋ ಈ ಪ್ರಪಂಚ ಪ್ರಪಂಚನೇ ಹಂಗಕ್ಕ ನೀವು ಕಾಲ ಓ ಇದು ಈ ಒಬ್ಬೊಬ್ರು ದುಡ್ಡು ಖರ್ಚು ಮಾಡಾಕಂಗೆ ಏನೇನು ವೇಸ್ಟ್ ಆಗಿ ಗಾಂಜಾ ಪಾಂಜಾ ಅಂತ ಇಂತದ್ದು ಎಲ್ಲ ನೋಡ್ ಪೆಚಾರಾಗಿ ಕುಡಿತಾರೆ ಒಬ್ರಿಗೆ ಊಟನೇ ಇರಲ್ಲ ಏನೋ ಭಗವಂತ ಸರ್ಕಾರದಿಂದ ಸೊಸೈಟಿಗೆ ಅಕ್ಕಿ ಅನ್ನಕ್ಕೆ ಅಕ್ಕಿ ಏನೋ ಪರವಾಗಿಲ್ಲ ಜೀವನ ಮಾಡ್ಕೊಂಡು ಕಾಲ ಹಾಕೊಂಡ್ ಹೋಗ್ಬೇಕು ಅದಕ್ಕೆ ಏನ್ ಮಾಡಕ್ ಆಗತ್ತ ಹುಟ್ಟ್ರದೇ ಮನ್ಸು ಹುಟ್ರದೇ ಒಂದ್ ದೊಡ್ಡ ತಪ್ಪು

ಈ ಗಿಡಕ್ಕೆ ಇದು ಅದೇ ಟಮೋಟ ಹಣ್ಣು ಬಾಳೆ ಅದು ಟಮೋಟ ಹಣ್ಣು ಬಾಳೆ ಅದು ಎಣ್ಣೆ ಹೊಡೆದ್ರೆ ಎಣ್ಣೆ ಆಗ್ತಾವಲ್ಲ ಅದನ್ನ ಅದೇ ಅದೇನ್ ಆಗಲ್ಲ ಇದು ಅದೇನಿಲ್ಲ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗುತ್ತೆ ಅದ್ರಾಗ ಅಷ್ಟೇನ ಇನ್ನ ಗದ್ಗೊಡಿಯೋದು ಗದ್ಗೊಡಿಯೋದು ಆಮೇಲೆ ಇದು ಎಂತದನ್ನ ಬೇರೆದು ಕೊಡೋದು ಕಷ್ಟ ಕಳ್ಳೆಲ್ಲ ಕಳ್ಳೆಲ್ಲ ತೂ ಕಳ್ಳೆಲ್ಲ ತೂದ್ ಬಿದ್ಬಿಡ್ತವೆ ಹಾ ಭತ್ತ ಹೊಲ

ನಿನ್ ಜೊತೆ ಮಾತಾಡ್ಬೇಕು ಅನಸ್ತು ಹ್ಮ್ ಲಾಡ್ ಸರ್ ನಿನ್ ಜೊತೆ ಮಾತಾಡ್ಬೇಕು ಅನಸ್ತು ನಾನ್ ಬದ್ಕಲ್ಲ ನಾನ್ ಬದ್ಕಲ್ಲ ನಾನ್ ಬದ್ಕಲ್ಲ ಎಲ್ಲಿ ಇವಾಗ ಎಲ್ಲಿ ತರ್ಬೇಕಾ ಬಾಡ್ ತರ್ಬೇಕ ಬಾಡಲ್ಲ ನನ್ ಬದ್ಕಲ್ಲ ಬದ್ಕೋಬೇಕ ಆ ನಾನೆಲ್ಲ ಮಾಡ್ತಾ ಬಂದಂಗ ರಕ್ತ ಕುಂತಿ ರಕ್ತ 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 ಬಟ್ಟೆಲ್ಲ ರಕ್ತ ಆಗೈತ ನಮ್ಮ ಕರ್ಮಕ್ಯ ಇಲ್ಲಿ ಮ್ಯಾಲೆ ತೊಟ್ಟಿ ತಾವು ನೀರು ಮಳೆ ನಮ್ಮ ಮನೆಗೆ ಏನಾಯ್ತಕ್ಕ ನಂಗೆ ಲಾಟ್ ಸರಿ ಹ್ಞೂ ನಿಮ್ಮ ಜೊತೆ ಮಾತಾಡ್ಬೇಕು ಇಷ್ಟೊತ್ತಿಗೆ ಮನೆ ತಕ ಬರೀವಲ್ಲ ನಾನು ಎಲ್ಲಿ ಬಂದ್ಬಿಡಿ ಅಂದಿದ್ರು ಯಾರು ಇಷ್ಟೊತ್ತಿಗೆ ಹೇಳಿ ಯಾರು ಹೇಳಿ ನೀವು ಮನಸ್ಸಿಗೆ ಪರಮಾನಂದ ನಿನ್ನಂತ ನಿನ್ನ ಚಿನರು ಚಿನಾಲ್ ಕಳ್ಳಸು ಇವತ್ತೇ ಇವತ್ತೇವರ್ಗೋದ್ರ ಒತ್ತೆ ನಾನು ಎಲ್ಲಾರ್ಗು ಇಡೀ ನಮ್ಮ ತುಮಕೂರು ಜಿಲ್ಲೆಯರಿಗೆಲ್ಲಾನು ಸಿಹಿ ಅಂಟ್ ಕೊಡ್ತೀನಿ ತಾಯಿ ನಕ್ಕೆ ಹೋಗ್ ಹೋಗ್ ನಾನು ಲಾಸ್ಟ್ ಆಸೆ ಇತ್ತು ನಿನ್ನ ಜೊತೆ ತಿರುಪತಿ ಹೋಗ್ಬೇಕು ಅಂತ ನೆರವೇ ಇರಲೇ ಇಲ್ಲ ನನ್ನ ಬಾಳಲ್ಲಿ ನನ್ನ ಬಾಳಲ್ಲಿ ನೆರವೇ ಇಲ್ಲ ಹೋಗಲ್ಲಮ್ಮ ಹೋಗಮ್ಮ ನನ್ನೇನು ಒಂದು ಮನೆಗೆ ಚಾಪನೆ ಆಗ್ಯಾವ ನಮ್ಮ ಒಂದು ನಾಯಿ ಬಂದು ನನ್ನ ಮಗ್ಳ ಮನಿಕಂಡವ ಒಂದು ಡ್ರಾಯರ್ ಇದಾವೆ ನನ್ನವು ಒಂದು ನಿದ್ದೆ ಮಾಡಿದಿನ ನೀನು ಮನೆ ಗುಡಿಸಿ ಗುಂಡಂತ್ ಆಗ ಇವತ್ತಿನಿಂದ ನೋಡು ಸ್ವರ್ಗ ಲೋಕದ ನಿದ್ದೆ ಮಾಡ್ತೀನಿ ನೀನ್ ಹಾಳಾಗ್ ಹೋಗ್ರೆ ರಕ್ತ ಬೈತೆ ನೀನ್ ಮಾಡಿದ ಕರ್ಮ ನಮ್ಮಂತ ಅಮಾಯಕರಿಗೆ ಅಮಾಯಕರಿಗೆ ಎಷ್ಟು ಅನ್ಸಿದ್ಯಾ

ಹೇಳಿದೀನಿ ಕ್ಷಮಿಸಿದೀನಿ ಇನ್ ಮುಂದೆ ಆದ್ರೂ ಅಚ್ಚುಕಟ್ಟಾಗ ಎಲ್ಲ ಒಂದು ಏನೋ ಪ್ರಾಣಿನ ಪಕ್ಷಿನ ಹುಟ್ಟಿ ಒಳ್ಳೆ ಜೀವನ ಮಾಡ್ಕೊಂಡು ಹೋಗು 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 ನೀನ್ ಸ್ವರ್ಗದಾಗ ಅಚ್ಚುಕಟ್ಟಾಗಿ ನಿಮ್ದಾಗ ಹೋಗು ಹೊರಗೋಗು ಹೋಗು ಅಷ್ಟೇ ಆಸೆ ಐತೆ ಇಲ್ಲ ನಾನಿ ಮೇಲೆ ನಮ್ಮೂರಾಗತ್ತೋದ್ಮೇಲೆ ಕೊಡ್ತೀಯಾ ಆಯ್ತವ್ವ ಆಯ್ತ್ ಏನ್ ಗೊತ್ತಾ ಓ ನನ್ ಎಣಕ್ ಬಂದ್ ತಾಳಿ ಕಟ್ಬಿಡ್ ನೀನು ಹಾ ನನ್ ಎಣಕ್ ಬಂದ್ ತಾಳಿ ಕಟ್ಬಿಡು ನೀನು ಮಾ ನಾನು ಸುಮಂಗಲಿಯಾಗಿ ಸಾಯ್ಬೇಕು ಎಣಕೆ ಹ್ಮ್ ಸುಮ್ ಸುಮ್ಕೆ ನಾಟಕಾಡಿ ನನ್ನ ಗುಂಡಿ ಒಳಗೆ ಹೇಳ್ಕೊಂಡು ನನ್ನ ಕಾಯಕ ಮಾಡಿದ್ಯಾ ನಾನು ನಮ್ಮ ಮನೆ ತಾವ ಎಣಾಯ್ಕೊಂಡಿರ್ತಾರಲ್ಲ ಓ ಅವಾಗ ಬಂದ್ ನನ್ ಒಳ್ಳಿಗೆ ತಾಳಿ ಕಟ್ಬಿಡು ಅವಾಗಂತೂ ಕಟ್ಟಿಲ್ಲ ಹಂಗೆ ಎಲ್ಲ ಮೋಸ ಮಾಡ್ದೆ ಎಲ್ಲ ಆಗಿದಾಗೋಯ್ತು ನಾನ್ ನಣೆ ಬರ ಆಯ್ತಮ್ಮ ಆಯ್ತಮ್ಮ ಬತ್ತ ಎಲ್ಲಿ ಬರ್ಬೇಕ್ ಹೇಳ್ ಆ ಎಲ್ಲಿಗ್ ಬರ್ಬೇಕ್ ಹೇಳ್ವಾ ಏನೇ ಹತ್ರ ಬಾ ನಾನ್ ನೋಡಿಲ್ಲ ನಾನು ಆಟೋದ ಮನೆಗೆ ವಿಷಯ ಕೊಡ್ತಿದ್ದೀನಿ ಹಾ ಎಲ್ಲಾರ್ಗು ಹೇಳ್ಬೋದು ನೋಡಿಲ್ಲ ನಿಮ್ಮ ಮನೆ ಎಲ್ಲೇ ಇತ್ತು ನಿನ್ನೂ ನೋಡಿಲ್ಲ ನಾನು ಅಯ್ಯೋ ಅವಾಗ ಬತ್ತಿದ್ದಲ್ಲ ಮಾಡಕ್ಕೆ ಏಯ್ ಮತ್ತೆ ಬಾ ಇನ್ನು ನಿನ್ ನೋಡು ನನಗೆ ಅದು ಸುದ್ದಿ ಸಾಯುವಾಗ ಅದು ಸುದ್ದಿ ಎತ್ಬೇಡ ನನಗೆ ನಾನು ಹೋಗ್ತಾ ಇದ್ದೀನಿ ಬಾಯ್ ಅಂದ್ರೆ ಬಾಯ್ ಹಲೋ ಹಲೋ ಹಲೋ